ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ RTE ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. That is right to education ಅಂತ. ಕೆಲವೊಂದಿಷ್ಟು ತಂದೆ ತಾಯಿಗೆ ಆಸೆ ಇರುತ್ತೆ, ನಮ್ಮ ಮಕ್ಕಳು ಪ್ರೈವೇಟ್ ಸ್ಕೂಲ್ ಅಲ್ಲಿ ಇಂಗ್ಲಿಷ್ ಮೀಡಿಯಂ ಓದ್ಬೇಕು, ಆದ್ರೆ ಡೊನೇಷನ್ ಫೀಸ್ ಜಾಸ್ತಿ ಅಲ್ಲ ಅಂತ ಸರ್ಕಾರಿ ಸ್ಕೂಲಿಗೆ ಹಾಕ್ತಾರೆ. ಹಂಗಂತ ಸರ್ಕಾರಿ ಸ್ಕೂಲ್ ಬಗ್ಗೆ ಕೇವಲವಾಗಿ ಮಾತಾಡ್ತಾ ಇಲ್ಲ. ಅಲ್ಲಿ ಓದಂತವ್ರು ಕೂಡ ನಾವು ನಿಮ್ಮ ಎದುರುಗಡೆ ನಿಂತಿದೀವಿ, ನಾವು ಗೌರ್ಮೆಂಟ್ ಸ್ಕೂಲೇ, ಅಲ್ಲಿ ಕೂಡ ಒಳ್ಳೆ ಉತ್ತಮ ಶಿಕ್ಷಣ ಸಿಗ್ತಾ ಇದೆ. ಆದ್ರೂ ಕೆಲವೊಬ್ರಿಗೆ ಇರುತ್ತಪ್ಪ ಕ್ರೇಜ್, ನಾವು ಪ್ರೈವೇಟ್ ಸ್ಕೂಲಲ್ಲಿ ಹಾಕ್ಬೇಕು ಅಂತ. ಅಂತವ್ರಿಗೆ ಸರ್ಕಾರ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಹದಿನಾಲ್ಕು ವರ್ಷಗಳ ಕಾಲ ಉಚಿತವಾಗಿ ಆ ಒಂದು ಪ್ರೈವೇಟ್ ಸ್ಕೂಲ್ ಅಲ್ಲಿ ಶಿಕ್ಷಣದ ಖರ್ಚನ್ನ ಭರಿಸುತ್ತೆ. ಹಾಗಾದ್ರೆ ನಿಮ್ಮ ಮಗು ಎಷ್ಟನೇ ಕ್ಲಾಸಿಂದ ಇದಕ್ಕೆ ಅಡ್ಮಿಷನ್ ಮಾಡಿಸ್ಬೇಕು, ಅಪ್ಲಿಕೇಶನ್ಸ್ ಎಲ್ಲ ಹಾಕ್ಬೇಕು, ಅಗತ್ಯ ದಾಖಲೆಗಳು ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸೊ ನೋಡಿ, ನಿಮ್ಮ ಮಗು ಬಂದ್ಬಿಟ್ಟು ಒಂದು ಆರು ಎರಡ್ ಸಾವಿರದ ಹದಿನಾರರಿಂದ ಒಂದು ಒಂದು ಎರಡ್ ಸಾವಿರದ ಹದಿನೆಂಟರ ಒಳಗೆ ಹುಟ್ಟಿರ್ಬೇಕು ಅಂತ ಮಕ್ಕಳಿಗೆ ಮಾತ್ರ. ಅಂದ್ರೆ ಈಗ ಒಂದನೇ ಕ್ಲಾಸಿಗೆ ಸೇರ್ಬೇಕು, ಅಡ್ಮಿಷನ್ ಆಗ್ಬೇಕು ಅನ್ನುವಂತ ಮಗುಗೆ ಇದು ಅಪ್ಲಿಕೇಬಲ್ ಆಗುತ್ತೆ. ಎಲ್ಲಾ ಸೇವಾ ಕೇಂದ್ರ, ಬಾಪೂಜಿವನ್ನು, ಗ್ರಾಮವನ್ನು, ಈ ತರ ಕರ್ನಾಟಕವನ್ನಲ್ಲಿ ಹೋಗ್ಬಿಟ್ಟು ಅಪ್ಲೈ ಮಾಡ್ಬೇಕು. ಅದೇ ನಿಮಗೆ ಮಾರ್ಚ್ ಇಪ್ಪತ್ತೆರಡನೇ ತಾರೀಕಿನಿಂದ ಏಪ್ರಿಲ್ ಇಪ್ಪತ್ತೆರಡರ ಒಳಗೆ ಅವಕಾಶ ಇರುತ್ತೆ. ಸೊ RTE under ಯಾವೆಲ್ಲ ಪ್ರೈವೇಟ್ ಸ್ಕೂಲ್ ಬರುತ್ತೋ ನಿಮ್ಮ ಹತ್ತಿರದಲ್ಲಿ ಐದು ಸ್ಕೂಲ್ಗಳು ಈ ತರ ಎಲ್ಲ ತಗೊಂಡಿರ್ತಾರೆ ಸರ್ಕಾರ. ಅಲ್ಲಿ ನಿಮ್ಗೆ ಏಪ್ರಿಲ್ ಮೂವತ್ತನೇ ತಾರೀಕಿಗೆ ಅನೌನ್ಸ್ ಮಾಡ್ತಾರೆ, ಈ ಸ್ಕೂಲ್ ನಿಮ್ ಮಗುಗೆ ಸಿಕ್ಕಿದೆ ಅಂತ. ಹದ್ನಾಲ್ಕು ವರ್ಷ ಫ್ರೀ ಆಗಿ ನಿಮ್ ಮಗು ಅಲ್ಲಿ ಓದ್ಬಹುದಾಗಿರುತ್ತೆ. ಇದಕ್ಕೆ ಡಾಕ್ಯುಮೆಂಟ್ಸ್ ಬಂದ್ಬಿಟ್ಟು ಮಗುವಿನ ಬರ್ತ್ ಸರ್ಟಿಫಿಕೇಟ್, ಆಧಾರ್ ಕಾರ್ಡ್, ತಂದೆ ತಾಯಿಯ ಆಧಾರ್ ಕಾರ್ಡ್ ಹಾಗೂ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಇಷ್ಟು ಬೇಕಾಗಿರುವಂತದ್ದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ.